Welcome to Mananda Panchal YouTube channel. Good morning friend, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ಇವತ್ತು ಬಿಸಿ ಸಾಂಬಾರು ನೀರಾಗಿ ಮಾಡಿದ್ದೀನಿ. ಯಜಮಾನ್ರಿಗೆ ಈ ಥರ ಇಷ್ಟ. ನೋಡಿ, ಬೆಳಗಿನ ಜಾವ ಉಪ್ಪಿಟ್ಟು. ನಾನು ಅರಿಶಿಣ ಹಾಕಿಲ್ಲ, ಉಪ್ಪಿಟ್ಟು ಸಕ್ಕತ್ತಾಗಿದೆ. ತುಪ್ಪ ಹಾಕಿದ್ದೀನಿ ಮೇಲುಗಡೆ. ನಾಷ್ಟಕ್ಕೆ ಇದು ಉಪ್ಪಿಟ್ಟು ಮಸ್ತ್ ಅಂದರೆ ಮಸ್ತಾಗೈತೆ ರೀ ಉಪ್ಪಿಟ್ಟು. ಇಲ್ಲಿ ನೋಡಿ, ಅಕ್ಕಿ ನೆನೆ ಇಟ್ಟಿದ್ದೀನಿ, ಅಕ್ಕಿ ನೆನೆ ಇಟ್ಟಿದ್ದೀನಿ. ತುಂಬ ಜನ ನಮಗೆ ಪ್ಲೇಟ್ಗಳು ಕೊಟ್ಟಿದ್ದಾರೆ ನೋಡಿ, ಅಷ್ಟು ಪ್ಲೇಟ್ ಕೊಟ್ಟಿದ್ದಾರೆ ಬೇರೆ ಮನೆಯಿಂದ. ಸೊ ಅದನ್ನೆಲ್ಲ ವಾಪಸ್ ಕೊಡಬೇಕಲ್ಲ, ಸೊ ನಾನು ಅದಕ್ಕೆ ನಾಷ್ಟ ಹಾಕ್ಕೊಡ್ತೀನಿ ಅವ್ರಿಗೆಲ್ಲರಿಗೂ. ಮತ್ತು ಸಾಯಂಕಾಲ ಸಿಗ್ತೀನಿ ಫ್ರೆಂಡ್ ನಿಮಗೆ. ನೋಡಿ ಫ್ರೆಂಡ್, ಉಪ್ಪಿಟ್ಟು ಸಾಂಬಾರು ತಿಂದರೆ ಸೇಮ್ ಇಡ್ಲಿ ಸಾಂಬಾರು ತಿಂದಂಗೆ ಆಗುತ್ತೆ. ಈ ಥರ ನಮ್ಮ ಮಾವರು ತಿಂತಿದ್ರು. ಬೊಂಬೈಯಲ್ಲೆಲ್ಲ ಹಿಂಗೆ ತಿಂತಾರೆ ಆಲ್ಮೋಸ್ಟು. ಸಖತ್ತಾಗಿರುತ್ತೆ ಮಾತ್ರ, ಚೆನ್ನಾಗಿದೆ. ಈ ಥರ ತಿನ್ನಿರಿ ಒಂದ್ಸರಿ, ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರು ತಿಂದಂಗೆ ಆಗುತ್ತೆ. ಯಾರಿಗೆಲ್ಲ ಉಪ್ಪಿಟ್ಟು ಜೊತೆ ಸಾರು ಇಷ್ಟ ಹೇಳಿ ನನಗೆ. ಕಮೆಂಟ್ ಹಾಕಿ ಯಾರಿಗೆಲ್ಲ ಈ ಥರ ಇಷ್ಟ ಅಂತ. ಈಗ ಕೆಲಸದಿಂದ ಮನೆಗೆ ಬಂದಿದ್ದೀನಿ ನೋಡ್ರಿ. ಯಜಮಾನ್ರು ಕರ್ಕೊಂಬಂದರು, ತರಕಾರಿ ತೊಗೊಂಬಂದಿದ್ದೀನಿ. ನಾಳೆ ದೋಸೆ ಮಾಡೋಕ್ಕೆ ಆಲೂಗಡ್ಡೆ ತೊಗೊಂಬಂದಿದ್ದೀನಿ. ಯಜಮಾನ್ರು ನೋಡಿ ಟಿವಿ ನೋಡ್ತಾ ಇದ್ದಾರೆ. ಪಿಜ್ಜಾ ಆರ್ಡರ್ ಮಾಡಿದ್ದಾರೆ ನೋಡಿರಿ, ಪಿಜ್ಜಾ ತಿನ್ನುತ್ತಾ ಇದ್ದೀನಿ ಬನ್ನಿರಿ. ಹಾಗೆ ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ಮಾಡಿಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡಿದ್ರೆ ಪಿಜ್ಜಾ ತಿಂತಾಯಿದ್ದೀನಿ. ತಿನ್ನೋಣ ಬನ್ನಿರಿ. ತಿನ್ನು. ನೋಡಿ, ರೊಟ್ಟಿ ಮಾಡಿದೆ. ಅದು ಬಂದು ಇಷ್ಟು ಅನ್ನ ಇದೆ. ಇನ್ನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟಿದೆ. ಊಟ ಮಾಡಿದ್ದಾರೆ. ನಾನು ಕೂಡ ಊಟ ಮಾಡಿದೆ. ನಾನು ಪಿಜ್ಜಾ ತಿಂದಿದ್ದೆ. ಕಾಳು ಇಟ್ಟಿದ್ದೀನಿ, ಮಾಡೋಣ ಸಾಯಂಕಾಲ ಅಂತ. ಸಾಂಬಾರು ಮತ್ತು ಹಸಿಮೆಣ್ಸಿನ್ಕಾಯಿ ತಿಂತೀನಿ, ಬೇಡ ಅಂದರು ಪಲ್ಯನ. ಸೊ ನಾಳೆ ಮಾಡಬೇಕು, ನಾಳೆ ದೋಸೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪಾತ್ರೆ ಇದ್ದಾವೆ, ಯಾಕೋ ಇವತ್ತು ತೊಳೆಯೋಕೆ ಮೂಡಿಲ್ಲ ನನಗೆ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ನಾಳೆನೂ ವಿಡಿಯೋದಲ್ಲಿ ಸಿಗೋಣ.